ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಈಗ ಎಲ್ಲರ ಮನೆಗೂ ಹಬ್ಬ ಅಡೆವು ಅಂತಂದರೆ ಏನಾದರೂ ಶುಭ ಕಾರ್ಯಗಳಾದರೆ ತೆಂಗಿನಕಾಯಿ ಒಡೆಯೋದು ವಾಡಿಕೆ. ಅವೇನಾಗ್ತಾವಪ್ಪ ಅಂತಂದರೆ ಎಷ್ಟು ಸಾರಿಗೆ ಎಷ್ಟು ಹಾಕ್ತೀರಾ, ತಿಂಡಿಗೆ ಎಷ್ಟು ಹಾಕ್ತೀರಾ, ಪಲ್ಯಗಳಿಗೆ ಎಷ್ಟು ಹಾಕ್ತೀರಾ, ಹೆಂಗಂದ್ರು ಎಷ್ಟೋ ಒಳಕೆಗಳು ಹಂಗೆ ಬೂಸಿಡ್ದು ಹೋಗ್ಬಿಡ್ತಾವೆ. ಅವನ್ನ ಬಿಸಾಕ್ಲಾರ್ದು ಕಿಚ್ಚಿಗತ್ತ ಬಿಸಿಲ ಇಕ್ಕಿ ಒಣಗಿಸಿ ಎಣ್ಣೆರಿಗೆ ಪಣ್ಣೆರಿಗೆ ಹಾಕಿ ನಡಿ ಅಂತೀರ. ಅಂಥ ಸಮಯದಲ್ಲಿ ನೀವು ಈ ಥರ ಒಂದು ಹಲ್ವ ಮಾಡಿದಿರಿ ಅಂತಂದರೆ ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರೂ ಕೂಡ ಭಾಳ ಇಷ್ಟಪಟ್ಟು ತಿಂತಾರೆ. ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ ಈ ತೆಂಗಿನಕಾಯ್ದು ಹಲ್ವ. ಮಾಡೋದು ಅಷ್ಟೇ ಭಾಳ ಸರಳವಾಗಿದೆ, ನೀವೇನು ಕಷ್ಟಪಡೋಂಗಿಲ್ಲ, ಏನಿಲ್ಲ. ಯಾರನ್ನೋ ಒಬ್ಬರು ಕಾಯಿ ಹೋಳಿಗೆ ತುರ್ಕೊಟ್ರೆ ಇನ್ನೊಬ್ಬರು ಹಲ್ವ ಮಾಡಿ ಎಲ್ಲರಿಗೂ ಹಂಚಿಬಿಟ್ರಿ ಅಂತಂದರೆ ಎಲ್ಲರೂ ಎಂಥ ಚೆನ್ನಾಗಿ ತಿಂತಾರೆ ಅಂತೀರ, ಆಹಾ ಓಹೋ ಅಂತ ಅಂದ್ಕೊಂಡು ತಿಂತಾರೆ. ಇದನ್ನು ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ಹೇಳ್ಕೊಡ್ತೀನಿ. ರುಚಿ ಅಂತೂ ಅದ್ಭುತವಾಗಿರುತ್ತೆ. ನೀವು ಒಂದು ಸತಿ ಮಾಡ್ಕೊಂಡು ತಿನ್ನಿರಿ, ಆಮೇಲೆ ನೀವೇ ಹೇಳ್ತೀರ ಎಷ್ಟು ಚೆನ್ನಾಗಿ ಬಂತು ಅಂತೇಳಿ. ನಾನಿಲ್ಲಿ ಒಂದು ಅರ್ಧ ಹೋಳಿಗೆ ಕಾಯಿ ತಗೊಂಡಿದ್ದೀನಿ ನೋಡಿರಿ, ಇಂಥದ್ದೊಂದು ಅರ್ಧ ಹೋಳಿಗೆ ಕಾಯಿ ತಗೊಂಡಿದ್ದೀನಿ, ಈ ಸೈಜಿಂದೊಂದು. ಇದನ್ನು ತುರ್ಕೋತೀನಿ ಇವಾಗ ತುರೋ ಮಣೇಲಿ ತುರ್ಕೊಂಡು ನೋಡಿರಿ ಇಷ್ಟು ಕಾಯಿ ತುರಿ ಬಂತು, ಗೊತ್ತಾಯ್ತಾ? ಅದೇ ಕಪ್ಪು ಕಪ್ಪದು ಬೇಡ ಅಂತಂದರೆ ನೀವು ಬೇಕಾದ್ರೆ ತೆಗಿಬೋದು. ನನಗೇನು ಆ ಥರದ್ದೇನು ಅಂಥವೇನು ಕಕ್ಲಾತಿ ಇಲ್ಲ, ಹಂಗಾಗಿ ಅದನ್ನ ಹಾಕ್ತಾಯಿದ್ದೀನಿ. ಅದು ಹಾಕೋದ್ರಿಂದನೇ ಏನು ತೊಂದರೆ ಇಲ್ಲ, ರುಚಿನಲ್ಲಿ ಏನು ವ್ಯತ್ಯಾಸ ಆಗಲ್ಲ, ಒಂಚೂರು ಬಣ್ಣ ಮಬ್ಬಾಗ್ಬೋದು ಅಷ್ಟೇ. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಅಷ್ಟು ತುರಿನ ಒಂದು ಮಿಕ್ಸಿ ಜಾರಿಗೆ ಹಾಕತ್ತಾ ಇದ್ದೀನಿ. ನೋಡಿ, ಅರ್ಧ ಹೋಳಿಗೆ ಕಾಯಿ ತುರಿನ ಒಂದು ಮಿಕ್ಸಿ ಜಾರಿಗೆ ಹಾಕೊಂಡೆ. ಆಮೇಲಿಂದ ಬೆಲ್ಲನ ಹಾಕೋತಾ ಇದ್ದೀನಿ. ನಿಮಗೆ ಬೆಲ್ಲದ ಅಳತೆ ಹೇಳಬೇಕು ಅಂತಂದರೆ ನಾನಿಲ್ಲಿ ಅಂದಾಜು ತೊಗೊಂಡಿದ್ದೀನಿ. ಎಷ್ಟು ಕಾಯಿ ತುರಿ ತೊಗೊಂಡಿರ್ತೀರೋ ಅದರಲ್ಲಿ ಅರ್ಧ ಬೆಲ್ಲನ ನೀವು ಕುಟ್ಟಿ ಪುಡಿ ಮಾಡಿ ತೊಗೊಂಡ್ರಿ ಅಂತಂದರೆ ಚೆನ್ನಾಗಿ ಬರುತ್ತೆ, ಸರಿಯಾಗುತ್ತೆ. ಅರ್ಧ ಬೆಲ್ಲ, ಕಾಯಿ ತುರಿ ಎಷ್ಟಿರುತ್ತೋ ಅದರಲ್ಲಿ ಅರ್ಧ ಬೆಲ್ಲ ತೊಗೊಂಡ್ರೆ ಸಿಹಿ ಸ್ವಲ್ಪ ಮುಂದಾಗೆ ಇರುತ್ತೆ, ಚೆನ್ನಾಗೂ ಬರುತ್ತೆ. ಇದೇ ಜಾರಿಗೆ ನಾನಿಲ್ಲಿ 1.5 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿರಿ, 1.5 ಚಮಚ ಅಕ್ಕಿ ಹಿಟ್ಟು. ಮತ್ತು ಇದ್ರ ಬದಲಿಗೆ ನೀವು ಬೇಕಾದರೆ ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿರಿ, ಒಂಚೂರು ಹೆಚ್ಚು ಚಿಟಿಕೆಯಷ್ಟು ಉಪ್ಪು ಕೂಡ ಹಾಕಿದ್ದೀನಿ. ಇದು ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನುಣ್ಣು ರುಬ್ಕೊಳ್ರಿ, ಆಯಿತಾ? ಎಷ್ಟು ಸಾಧ್ಯವೋ ಅಷ್ಟು ನುಣ್ಣು ರುಬ್ಕೊಳ್ರಿ, ಏನೂ ತೊಂದರೆ ಇಲ್ಲ, ಗೊತ್ತಾಯ್ತಾ? ನೀವಿಲ್ಲಿ ಅಕ್ಕಿ ಹಿಟ್ಟಿನ ಬದಲಿಗೆ ಸ್ವಲ್ಪ ಹೆಸರು ಬೇಳೆನ ಹುರಿದ್ಬಿಟ್ಟು ಅದನ್ನು ಪುಡಿ ಮಾಡಿ ತಗೋಬೋದು. ಆದರೆ ಇದು ಅಕ್ಕಿ ಹಿಟ್ಟಾದರೆ ಎಲ್ಲ ರೆಡಿ ಇರುತ್ತಲ್ಲ, ಹಾಕ್ಕೊಂಡು ಒಂದು ಸತಿ ಮಾಡಿ ನಡಿ ಅನ್ಬೋದು. ರುಚಿನೂ ಚೆನ್ನಾಗಿರುತ್ತೆ, ಏನಂತ ಏನು ತೆಗ್ದಾಕಂಗಿರಲ್ಲ, ರುಚಿ ಚೆನ್ನಾಗಿ ಬರುತ್ತೆ. ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೊಂದು ಒಂದೆರಡು ಚಮಚದಷ್ಟು ತುಪ್ಪ ಹಾಕ್ರಿ. ತುಪ್ಪ ಹಾಕಿದ್ಮೇಲೆ ನಿಮ್ಮ ಮಾಮೂಲಿ ನನಗೆ ಗೊತ್ತೈತೆ, ದ್ರಾಕ್ಷಿ ಗೋಡಂಬಿನ ಹುರ್ಕೋಬೇಕು. ಗೋಡಂಬಿ ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಹುರಿಬೇಕು ಸಣ್ಣೂರಿನಲ್ಲೇ, ಗೊತ್ತದ? ಸ್ವಲ್ಪ ಗರಿ ಗರಿ ಅಂತ ಅನ್ಬೇಕು, ಅವು ತಿನ್ಬೇಕಾದ್ರೆ ಮೆತ್ತ ಮೆತ್ತಗೆ ಅಲ್ಲಿಗೆ ಅಂಟ್ಕೋಬಾರ್ದು ಗೋಡಂಬಿಗಳು. ಆಮೇಲಿಂದ ನಾನು ದ್ರಾಕ್ಷಿನೂ ಹಾಕ್ಬಿಟ್ಟು ಅವನ್ನು ಕೂಡ ಇಲ್ಲಿ ಚೆನ್ನಾಗಿ ಹುರಿತಾ ಇದ್ದೀನಿ. ನೋಡಿ, ಚೆನ್ನಾಗಿ ಉಬ್ಬಬೇಕು ಅವು, ಅಲ್ಲಿವರೆಗೂ ಚೆನ್ನಾಗಿ ಹುರಿದ್ಬಿಟ್ಟು ಒಂದು ಬಟ್ಲಿಗೆ ಹಾಕಿ ಆ ಕಡೆಗೆ ಇಡ್ರಿ. ಆಮೇಲೆ ಇಲ್ಲೇನು ನಾವು ರುಬ್ಬಿಟ್ಕೊಂಡಿದ್ವಿ ತೆಂಗಿನಕಾಯ್ದಿದ್ದು, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ, ಗೊತ್ತಾಯ್ತಾ? ಬೆಲ್ಲ ಅಲ್ಲೊಂದಲ್ಲೊಂದು ಹಂಗೆ ಐತೆ, ಏನೂ ತೊಂದರೆ ಇಲ್ಲ. ಅದಾದಮೇಲೆ ಹಿಂಗೆ ಗೂರಾಡ್ತಿರ್ತೀವಲ್ಲ ಕರಿಕೆಮುತ್ತೆ, ಅದ್ರ ಜೊತೆಗೇನೆ ಏನು ತೊಂದರೆ ಇಲ್ಲ. ಬ್ಲೇಡಿಗೆ ಸಿಕ್ಕಿರಲ್ವಲ್ಲ ಬೆಲ್ಲದ ಇವು, ಹಂಗಾಗಿ ನುಣ್ಣಗಾಗಿಲ್ಲ. ಬಟ್ ಕಾಯ್ದು ನುಣ್ಣಗಾಗಿತ್ತಲ್ಲ ಸಾಕು ನಮಗೆ ಅಷ್ಟೇ. ಅದು ಅದ್ರ ಜೊತೆಗೆ ಕರಿಕೆಮುತ್ತೆ.
ಇದನ್ನ ಚೆನ್ನಾಗಿ ಸಣ್ಣೂರಿಗಿನ ಒಂಚೂರು ಜೋರೂರಿ ಇಟ್ಟು ಚೆನ್ನಾಗಿ ಅದು ಕಾಯ್ದು ಮತ್ತು ಅಕ್ಕಿ ಹಿಟ್ಟಿಂದ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ನೀವು ಬೇಯಿಸಬೇಕು. ಆಮೇಲೆ ಅದು ಬೇಯ್ತಾ ಬೇಯ್ತಾ ಏನಾಗುತ್ತಪ್ಪ ಅಂದರೆ ತಳ ಬಿಡ್ತಾ ಬರುತ್ತೆ. ಕಾಯಿನಲ್ಲೂ ಕೂಡ ಆ ಎಣ್ಣೆ ಅಂಶ ಇರೋದ್ರಿಂದ ಮತ್ತೇನು ತುಪ್ಪ ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ. ನಿಮ್ಗೆ ಯಾರು ಬೇಕು ಅಂದರೆ ಬೇಕಾದ್ರೆ ಒಂದು ಚಮಚ ತುಪ್ಪ ಸೇರಿಸ್ಕೋಬೋದು ಕೊನೆಗಾದ್ರೂ, ಆಯಿತಾ. ಅಂದರೆ ಏನಪ್ಪ ಅಂದರೆ ಭಾಳ ಒಂಥರ ತುಪ್ಪನೇ ಜಾಸ್ತಿ ಆಗಿಬಿಡುತ್ತೆ, ಹಂಗಾಗಿ ಇದಕ್ಕೇನು ಬೇಕಾಗೋದಿಲ್ಲ. ಕಾಯಿನಲ್ಲೂ ಎಣ್ಣೆ ಅಂಶ ಇರೋದ್ರಿಂದ ಅದು ಬಿಟ್ಕೊತ ಬರುತ್ತೆ. ಆಮೇಲೆ ಹೆಂಗೂ ದ್ರಾಕ್ಷಿ ಗೋಡಂಬಿ ಹುರಿಯೋಕೆ ಅಂತೇಳಿ ನಾವು ಹೆಂಗೂ ತುಪ್ಪ ಹಾಕಿದ್ವಲ್ಲ, ಅಲ್ಲಿಗೆ ಅಲ್ಲಿಗೆ ಅವಣಾಗುತ್ತೆ. ಚೆನ್ನಾಗಿ ಅದು ತಳ ಬಿಡುತ್ತಾ ಬರುತ್ತೆ. ಇದೇ ನಾನ್ ಸ್ಟಿಕ್ ಬಾಣಲೆ ಅಲ್ಲ ಇದು, ಆದ್ರೆ ನೋಡಿರಿ ಎಂಥ ಚೆನ್ನಾಗಿ ತಳ ಬಿಡ್ತೈತೆ. ತಳ ಬಿಟ್ಟು ಅದು ತುಪ್ಪ ಎಲ್ಲ ಒಂದು ತುಪ್ಪ ಮತ್ತು ಅದು ಕಾಯಿನಲ್ಲಿರೋ ಎಣ್ಣೆ ಅಂಶನೂ ಬಿಡ್ತಾ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಬೇಕಿದನ್ನ. ನೀವೇನಾದ್ರು ಆಮೇಲೆ ಕೊನೆಗೆ ದ್ರಾಕ್ಷಿ ಗೋಡಂಬಿನ ಅದಕ್ಕೆ ಹಾಕಿ ಗೂರಾಡಿದ್ರಿ ಅಂತಂದರೆ ರುಚಿ ರುಚಿಯಾದ tenginakayi halwa ರೆಡಿ ಆಯಿತು ಅಂತಲೇ ಅರ್ಥ. ಗೊತ್ತಾಯ್ತಾ? ಇದರಲ್ಲಿ ಏನು ಕಷ್ಟವಾದ್ದೇನಿಲ್ಲ. ಸಿಹಿ ಒಂದು ಅಳತೆ ನೋಡ್ಕೊಳ್ರಿ. ಆ ಮಿಕ್ಸಿಗೆ ಹಾಕಿ ರುಬ್ಬಿದ ಮೇಲೆ ಸ್ವಲ್ಪ ರುಚಿ ನೋಡಿರಿ, ಸಿಹಿ ಸ್ವಲ್ಪ ಕಡಿಮೆನೇ ಇರಬೇಕು. ಯಾಕಂತಂದರೆ ನೀವು ಮತ್ತೆ ಬಾಣಲಿಗೆ ಹಾಕಿ ಅದನ್ನೆಲ್ಲ ಬೇಯಿಸಿದ ಮೇಲೆ ಏನಾಗ್ತೀನಿ, ಅದರಲ್ಲಿರೋ ನೀರಿನ ಅಂಶ ಎಲ್ಲ ಆವಿ ಆದಮೇಲೆ ಸಿಹಿ ಅವಣಾಗುತ್ತೆ, ಗೊತ್ತಾಯ್ತಾ? ಅಷ್ಟೇ, ಇನ್ನೇನಿಲ್ಲ, ಮತ್ತು ಇನ್ನೇನೂ ಇಲ್ಲ. ಎಲ್ಲ ಭಾಳ ಅಂದರೆ ಭಾಳ ಸಿಂಪಲಾಗೈತೆ. ನಿಮ್ಗೆ ಯಾವಾಗನ ಒಂದು ಕಾಯಿ ಹೋಳಿಗೆ ಜಾಸ್ತಿ ಐತೆ ಅನಿಸಿದಾಗ ಹಿಂಗೊಂದು ಸತಿ ಹಲ್ವ ಮಾಡ್ಕೊಂಡು ತಿಂದು ಹೆಂಗೆ ಬಂತು ಅಂತ ನನಗೆ ಹೇಳ್ರಿ. ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಟಾಟಾ, ಬಾಯ್ ಬಾಯ್.